ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit sheep and goat ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದಿಷ್ಟು ಮರಿಗಳಿದೆ. ಸೊ ಈ ಮರಿಗಳ ಬಗ್ಗೆ ನಿಮಗೆ ನಾನು ವಿಡಿಯೋದ ಜೊತೆ ಜೊತೆಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಅಮೀನ್ಗಢ ಎಳಗ ಮರಿಗಳಿಗೆ ಲೈಕ್ ಕೊಟ್ಟು ಜೊತೆಗೆ ಶೇರ್ ಕೂಡ ಮಾಡ್ತೀರಾ ಅಂದ್ಕೊಂಡು ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಕೆಲವೊಂದು ಮರಿಗಳಿದೆ. ಸೊ ಎಲ್ಲ ಮರಿಗಳಿಗೆ ಈಗಾಗಲೇ ಕೇಸರಿ ಕಲರ್ ಪೇಂಟನ್ನು ಹಾಕಿ ಸೊ ಪ್ರತ್ಯೇಕ ಗುರುತುಗಳನ್ನ ಮಾಡಲಾಗಿದೆ. ಸೊ ಅಂದರೆ ಈ ಮರಿಗಳಿಗಾಗಲೇ ಸೇಲ್ ಆಗಿರುವಂಥ ಮರಿಗಳು, ಇಲ್ಲಿರುವಂಥ ಯಾವುದೇ ಮರಿಗಳು ಕೂಡ ಮಾರಾಟಕ್ಕೆ ಇಲ್ಲ, ಜೊತೆಗೆ ಇವು ಅವೈಲೇಬಲ್ ಕೂಡ ಇಲ್ಲ. ಸೊ ಹಾಗಾಗಿ ಈ ಥರ ಮರಿಗಳು ಬೇಕು ಅಂತ ಸುಮಾರು ಜನ ಸುಮಾರು ದಿನಗಳಿಂದ ಫೋನ್ ಮಾಡ್ತಾನೆ ಇದ್ರಿ. ಬಟ್ ನಾನು ಕೂಡ ಬಕ್ರೀದ್ ವ್ಯವಹಾರದಲ್ಲಿ ಸಿಕ್ಕಾಪಟ್ಟೆ ಬಿಜಿ ಇರೋ ಕಾರಣಕ್ಕೆ ಈ ಥರ ಮರಿಗಳನ್ನ ಒಂದು ಮೂರು ವೀಕಿಂದ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಅಪರೂಪಕ್ಕೆ ಕೆಲವೊಂದನ್ನು ಮಾತ್ರ ಕಳಿಸ್ಕೊಟ್ಟಿದ್ದೀನಿ. ಸೊ ಬಿಜಿ ಇರೋ ಕಾರಣಕ್ಕೆ ಈ ಥರ ಮರಿಗಳ ಆರ್ಡರನ್ನು ನಾನು ಒಪ್ಕೊಂಡಿರಲಿಲ್ಲ. ಇನ್ನೇನು ಹಬ್ಬ ಕೂಡ ಹತ್ತತ್ರ ಬಂತು. ಸೊ ದೊಡ್ಡ ದೊಡ್ಡ ಮರಿಗಳನ್ನ ಕಳಿಸ್ಕೊಡೋ ವ್ಯವಹಾರ ಕೂಡ ಕ್ಲೋಸ್ ಆಯಿತು. ಸೊ ನನ್ನ ಹತ್ರ ಈ ಥರ ಮರಿಗಳಿಗೆ ಸಿಕ್ಕಾಪಟ್ಟೆ ಆರ್ಡರ್ ಇದೆ. ಸೊ ನಿಮಗೂ ಕೂಡ ಈ ಥರ ಅಮೀನ್ಗಢ ಎಳಗಾ ಮರಿಗಳು ನಿಮ್ಗೆ ಏನಾದರೂ ಬೇಕಾದರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೋ ನಿಮ್ಮ ರಿಲೇಟಿವ್ಗೋ ಬೇಕಾದರೆ ನನಗೆ ಕಾಲ್ ಮಾಡಿ. ಈ ಥರ ಮರಿಗಳನ್ನ ನಾನು ವೀಕ್ಲಿ ವೀಕ್ಲಿ ಸಪ್ಲೈ ಮಾಡ್ತೇನೆ. ಸೋಮವಾರನೂ ಕಳಿಸ್ಕೊಡ್ತೇನೆ, ಮಂಗಳವಾರನೂ ಕಳಿಸ್ಕೊಡ್ತೇನೆ, ಶುಕ್ರವಾರನೂ ಕಳಿಸ್ಕೊಡ್ತೇನೆ, ಶನಿವಾರನೂ ಕಳಿಸ್ಕೊಡ್ತೇನೆ. ಮಿಸ್ ಮಾಡಿದರೆ ವಾರದಲ್ಲಿ ಮೂರು ಸರಿ ಅಂತೂ ನಾನು ಮರಿಗಳನ್ನ ಕಳಿಸ್ಕೊಡ್ತಾನೆ ಇರ್ತೀನಿ. ಸೊ ಇನ್ನು ಮುಂದೆ ನನ್ನ ವ್ಯವಹಾರ ಈ ಥರ ಮರಿಗಳ ಜೊತೆಗೆ ನಿರಂತರವಾಗಿರುತ್ತೆ. ಸೊ ಈ ಥರ ಮರಿಗಳು ನಿಮಗೆ ಬೇಕಾದರೆ ಕಾಲ್ ಕೂಡ ಮಾಡಿ. ನಿಮಗೆ ಒಂದು ಬೇಕಾದರೂ ಕೊಡ್ತೀನಿ, ಹತ್ತು ಬೇಕಾದರೂ ಕೊಡ್ತೀನಿ, ನೂರು, ಐವತ್ತು. ಸೊ ನಿಮ್ಗೆ ಎಷ್ಟು ಸಂಖ್ಯೆಯಲ್ಲಿ ಬೇಕಾದರೂ ಅಷ್ಟು ಸಂಖ್ಯೆಯಲ್ಲಿ ಮರಿಗಳನ್ನ ನಾನು ಕಳಿಸ್ಕೊಡ್ತೀನಿ. ನನ್ನ ಹತ್ರ ಈ ಥರ ಮರಿಗಳು ಯಾವಾಗಲೂ ಅವೈಲೇಬಲ್ ಇರುತ್ತೆ. ಸೊ ಅವೈಲೇಬಲ್ ಇರುತ್ತೆ. ಜೊತೆಗೆ ನೀವು ಕೊಂಬು ಕಿತ್ತಿರೋ ಮರಿಗಳು ಬೇಕಂದರೆ ನಾನೇ ಸ್ವತಃ ಕೊಂಬನ್ನು ಕಿತ್ತಿ ಸೊ ನನ್ನ ಫಾರ್ಮಲ್ಲಿ ಇಟ್ಕೊಂಡು ಮರಿಗಳನ್ನ ರೆಡಿ ಮಾಡಿ ಕಳಿಸ್ಕೊಡ್ತೇನೆ. ಸೊ ನೀಟಾದಂಥ ಮರಿಗಳಿರುತ್ತೆ ಸೊ ನನ್ನ ಹತ್ರ. ಸೊ ನಾನು ಆಲ್ಮೋಸ್ಟ್ ಎಲ್ಲ ಮರಿಗಳಿಗೂ ಕೂಡ ನಾನು ಕೊಂಬು ಕಿತ್ತಿ ಕೊಡ್ತಾ ಇರ್ತೀನಿ ವೀಕ್ಲಿ ವೀಕ್ಲಿ ಸಾರಿ. ಮತ್ತು ಜೊತೆಗೆ ಈ ಥರ ಬಕ್ರೀದ್ ಹಬ್ಬಕ್ಕಂತ ನನ್ನ ಹತ್ರ ತುಂಬ ಜನ ಮರಿಗಳನ್ನ ತಗೋತಾರೆ. ಆಲ್ಮೋಸ್ಟ್ ಆಗಿ ನಾನು ಕೊಂಬುಗಳನ್ನ ಕಿತ್ತಿ ನಾನು ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ಕಳಿಸ್ಕೊಡ್ತೇನೆ. ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಲ್ ಮಾಡಿ. ಸೊ ನನ್ನ ಹತ್ರ ಎಲ್ಲ ಮರಿಗಳು ಸೆಲೆಕ್ಟೆಡ್ ಮರಿಗಳಿರುತ್ತೆ. ಸೊ ಸಣ್ಣ ಪುಟ್ಟ ಮರಿಗಳು ಬಂದರೆ ಅದನ್ನು ನಾನು ತೆಗೆದು ಹಾಕಿ ಚಲೋ ಚಲೋ ಮರಿಗಳನ್ನ ಕಳಿಸ್ಕೊಡ್ತೀನಿ. ನನ್ನ ಹತ್ರ ಈ ಥರ ಮರಿಗಳು ಅವೈಲೇಬಲ್ ಇರುತ್ತೆ. ಸೊ ಎಲ್ಲ ಸೆಲೆಕ್ಟೆಡ್ ಮರಿಗಳು ಒಂದೇ ಸಮನಾಗಿರುವಂಥ ಮರಿಗಳನ್ನ ನೀವು ವಿಡಿಯೋದಲ್ಲಿ ನೋಡ್ಬೋದು. ಈ ಥರ ಮರಿಗಳಿರುತ್ತೆ. ಸೊ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಡ್ತಿರ್ತೀನಿ. ಸೊ ನಿಮ್ಗೆ ಏನಾದರೂ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ತುಂಬ ಜನ ಕಾಲ್ ಮಾಡಿರ್ತಾರೆ, ನನಗೆ ಕಾಲನ್ನು ಪಿಕ್ ಮಾಡಿರೋದಿಲ್ಲ. ಸೊ ಹಾಗಾಗಿ ತುಂಬ ಜನ ಮಿಸ್ಯೂಸ್ ಮಾಡ್ಕೋಬೇಡಿ. ದಯವಿಟ್ಟು ನನಗೆ ನಾರ್ಮಲ್ ಆಗಿ ಮೆಸೇಜ್ ಮಾಡಿ, ನಾನು ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮತ್ತೆ ಮುಗಿಸ್ತಾ ಇದ್ದೇನೆ. ಜೊತೆಗೆ ಈ ಶನಿವಾರ ಮತ್ತು ಶುಕ್ರವಾರ ನನ್ನ ಕಡೆಯಿಂದ ಮರಿಗಳು ಬರುತ್ತೆ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.